ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೀಗ ಆಗಲೇ ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳ ಬಗ್ಗೆ ಡಿಸ್ಕಷನನ್ನು ಮಾಡಿದ್ವಿ ನಮ್ಮದೇ ಯೂಟ್ಯೂಬ್ ಚಾನಲಲ್ಲಿ. ಈಗ ಒಂದು ಅಂಕದ ಪ್ರಶ್ನೆಗಳನ್ನು, ಅಂದ್ರೆ ಶಾಲಾ ಪರೀಕ್ಷಾ ಮಂಡಳಿಯವರು ಕಳಿಸಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಒಂದನೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನು ಅಥವಾ ಎಮ್ ಸಿ ಕ್ಯೂ ಮಾದರಿಯ ಎಂಟು ಪ್ರಶ್ನೆಗಳನ್ನು ನಾನು ನಿಮ್ಗೆ ನೋಡಿದ್ದು ಹೋದ ಕ್ಲಾಸ್ ಒಳಗೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದು. ಈಗ ಒಂದು ಅಂಕದ ಎಂಟು ಪ್ರಶ್ನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇದೊಂದು ಪಾರ್ಟ್ ಟೂ ವಿಡಿಯೋ ಆಗಿರ್ತದೆ. ಓಕೆ, ಇದರ ಬಗ್ಗೆ ಡಿಸ್ಕಷನ್ ಮಾಡುವಾಗ ಫಸ್ಟ್ ಕ್ವಶನ್ ಒಂದು ಅಂಕದ ಅಂದರೆ ಒಂಬತ್ತನೇ ಪ್ರಶ್ನೆ, two x plus b y is equal to eight and two into bracket two x plus three y is equal to sixteen. ಈ ರೇಖಾತ್ಮಕ ಸಮೀಕರಣ ಜೋಡಿಯು ಅನೇಕ ಪರಿಹಾರ ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅನೇಕ ಪರಿಹಾರ ಅಂದ್ರೆ a one divided by a two is equal to b one by b two is equal to c one by c two. ಅಂದ್ರೆ ಗ್ರಾಫ್ನಲ್ಲಿ ಐಕ್ಯಗೊಳ್ಳುವ ರೇಖೆಗಳು ಇವಾಗಿರ್ತವೆ. ಹಾಗಾದ್ರೆ ಐಕ್ಯಗೊಳ್ಳುವ ರೇಖೆಗಳು ಇವಾಗಿದಾವ ಅಂದ್ರೆ this equation and this equation ಇವೆರಡು ಈಕ್ವಲ್ ಆಗಿರಬೇಕು. ಓಕೆ, ನಾವು ಈ ಎರಡನೇ ಇಕ್ವೇಷನನ್ನು ಕೂಲಂಕಷವಾಗಿ ಗಮನಿಸಿದಾಗ ನಾವಿಲ್ಲಿ ಯಾವುದೇ ಪ್ರೊಸೆಸನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ two two za four, two three za six ಈ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿರುವಂಥ ಈ ಎರಡನ್ನು ಆರ್ ಎಚ್ ಎಸ್ನಲ್ಲಿ ಕಳಿಸಿದ್ವು ಅಂದರೆ ಅದು ಡಿವೈಡೆಡ್ ಬೈ ಟು ಆಗ್ತದೆ. ಡಿವೈಡೆಡ್ ಬೈ ಟು ಆದಾಗ two one za two eight za, this will becomes two x plus three y is equal to eight ಅನ್ನುವಂಥ ಇಕ್ವೇಷನ್ ಆಗ್ತದೆ, ಸೆಕೆಂಡ್ ಇಕ್ವೇಷನ್. ಆಗ ನಾವು ಫಸ್ಟ್ ಇಕ್ವೇಷನನ್ನು ಗಮನಿಸಿದಾಗ this one is two x, this one is two x, it means a one by a two and b one by b two ಅನ್ನು ನೋಡಿದಾಗ ಬಿ ಜಾಗದಲ್ಲಿ ಇಲ್ಲಿ ಮೂರಿದೆ ಆ್ಯಂಡ್ ಇಲ್ಲಿ ಸಿ ಜಾಗದಾಗ ಎಂಟಿದೆ, ಇಲ್ಲೂ ಸಿ ಜಾಗದಾಗ ಎಂಟದ. ಓಕೆ, ಹಾಗಾಗಿ ನಾವು ಡೈರೆಕ್ಟ್ಲಿ ಇದನ್ನು ಬರಿಬೋದು b is equal to three. Okay, ಈ ರೀತಿಯಾಗಿ ನಾವು ಮಾಡ್ಬೋದು. ಅಥವಾ ಹಿಂಗೆ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಪೂರ್ತಿ ಇದನ್ನು ಇಕ್ವೇಷನನ್ನು ಸಾಲ್ವ್ ಮಾಡ್ಕೊರಿ. ಅಂದ್ರೆ two two za four x plus two three za six y is equal to sixteen ಮಾಡಿಕೊಂಡು ನೀವು a one by b a two is equal to b one by b two is equal to c one by c two ಹಚ್ಚಿದ್ರು ಕೂಡ ನಿಮಗೆ answer you will get the same answer, b is equal to three. ಅದೇ ಆನ್ಸರನ್ನು ನೀವು ಪಡಿತೀರಿ. ಓಕೆ, ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಮೂರು. Then next question, p of x is equal to five x cube minus three x square plus twelve x minus eight. ಈ ಬಹುಪದೋಕ್ತಿಯ ಡಿಗ್ರಿ. ಈ ಡಿಗ್ರಿಯನ್ನು ಕೇಳುವಂಥ ಪದ್ಧತಿ ಹಲವಾರು ವರ್ಷಗಳಿಂದ ಎಸ್ ಎಲ್ ಸಿ ಬೋರ್ಡ್ ಎಕ್ಸಾಮ್ದವ್ರದ್ದು ಇದೇ ಸೇಮ್ ಪ್ಯಾಟರ್ನನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಮಹತ್ತಮ ಘಾತವನ್ನು ಫೈಂಡ್ ಔಟ್ ಮಾಡಿರಿ, ಡಿಗ್ರಿ ಫೈಂಡ್ ಔಟ್ ಮಾಡಿರಿ ಅಂತೇಳಿ. ಏನಿಲ್ಲ, ವೆರಿ ಈಸಿ. ಕೊಟ್ಟಂಥ ಬಹುಪದೋಕ್ತಿಯ ಅತ್ಯಂತ ದೊಡ್ಡ ಘಾತಾಂಕವೇ ಡಿಗ್ರಿ ಆಗಿರ್ತದೆ. ಇಲ್ಲಿ ಕಂಡು ಬರತೈತಿ ಘಾತ ಸಂಖ್ಯೆ ಮೂರು. ಮೂರು ಅನ್ನುವಂಥ ಘಾತ ಸಂಖ್ಯೆ ಅತ್ಯಂತ ದೊಡ್ಡ ಘಾತ ಸಂಖ್ಯೆ. ಹಾಗಾಗಿ ಈ ಬಹುಪದೋಕ್ತಿಯ ಡಿಗ್ರಿ ತ್ರೀ.
Then trigonometric ಕ್ವಶನನ್ನು ಹಾಕಿದ್ದಾರೆ. Sine A is equal to three by two, then cos A is equal to one by two ಆದರೆ ಟ್ಯಾನ್ ಎನ ಬೆಲೆ ಕಂಡುಹಿಡಿಯಿರಿ ಅಂದರು. Tan A is nothing but sine A divided by cos A. Okay, ಇದೇ ವ್ಯಾಲ್ಯೂಸ್ಗಳನ್ನ ನಾವು ಡಿವಿಷನ್ ಫಾರ್ಮೇಷನ್ ಒಳಗೆ ಬರೆದ್ರೆ root three divided by two whole divided by one by two. This two this two get cancellation, root three by one, it it is nothing but root three. ಈ ಆನ್ಸರ್ ರೂಟ್ ತ್ರೀ ಆಗಿರ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ರೂಟ್ ತ್ರೀ. ಓಕೆ, then ಕೇಂದ್ರೀಯ ಪ್ರವ ಪ್ರವೃತ್ತಿಗಳಾದ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂದದಾರ. ವೆರಿ ಈಸಿಯೆಸ್ಟ್ ಕ್ವಶನ್. ಇದರದೊಂದು ಸಂಬಂಧ ಅದ, ಏನಂದ್ರೆ ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ಓಕೆ, ಈ ಪ್ರಾಯೋಗಿಕ ಸಂಬಂಧದ ಮೇಲೆ ಕೇಂದ್ರೀಯ ಪ್ರವೃತ್ತಿಮಾನಗಳು ನಿಂತಿದಾವ. ಅಂದರೆ ಈ ಸಂಬಂಧವನ್ನು ಹೊಂದಿದಾವ. ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ನೀವು ಯಾವುದೇ ಒಂದು ಒಂದು ದತ್ ಇದನ್ನು ವರ್ಗೀಕೃತ ದತ್ತಾಂಶದ ಒಂದು ಕೋಷ್ಟಕವನ್ನು ತೆಗೆದುಕೊಂಡು ಅದರದೇ ಬಹುಲಕ, ಅದರದೇ ಸರಾಸರಿ ಮತ್ತು ಅದರದೇ ಮಧ್ಯಾಂಕವನ್ನು ತೆಗೆದು ಈ ಫಾರ್ಮೇಷನ್ದಾಗ ನೀವು ಚೆಕ್ ಕೂಡ ಮಾಡಬಹುದು ಇದನ್ನು. Then next question, thirtieth question. This equation, ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತಾರೆ. ನಾ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತಾನೆ. X into bracket x into bracket x plus one and this cross multiplication two three Jha six. Okay, x into x x square plus x into one x, this six ಈಚ ಕಡೆ ಬಂದ್ರೆ minus six is equal to zero. Okay, this is the general formation of quadratic equation. ಇದು ಆದರ್ಶ ರೂಪದಲ್ಲಿ ವರ್ಗ ಸಮೀಕರಣವನ್ನು ಸೂಚಿಸುವಂತಹ ಒಂದು ಕಾನ್ಸೆಪ್ಟ್. Then ಮೂಲ ಬಿಂದುವಿನಿಂದ ಸಿಕ್ಸ್ ಎಂಟು ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂದ್ರೆ ಮೂಲ ಬಿಂದುವಿನಿಂದ ಫಾರ್ಮುಲಾ ಅದ root of x square plus y square. ಈ ಫಾರ್ಮುಲಾವನ್ನು ಹಚ್ಚಿ ನಾವು ಕಂಡುಹಿಡಿಬೋದು root of six square plus eight square. Okay, then root of what is six square thirty six plus eight square is what sixty four. Then ಎರಡು ಆ್ಯಡ್ ಮಾಡಿದರೆ root of hundred. What is the square root of hundred? That answer is ten. Okay, ಹತ್ತು ಮಾನಗಳು ಈ ಪ್ರಶ್ನೆಗೆ ಇರುವಂತಹ ಉತ್ತರ. ಓಕೆ, then ಕೊಟ್ಟಿರುವ ಚಿತ್ರದಲ್ಲಿ P Q ratio S R is one ratio two ಆದರೆ O S ratio O Q ಅನ್ನು ಕೇಳಿದ್ದಾರೆ. ಓಕೆ, ಇವೆರಡೂ ಕೂಡ ಸಮರೂಪಿ ತ್ರಿಭುಜಗಳಾಗಿದ್ದಾವೆ. P Q S R P Q S R ಇವುಗಳ ಅಳತೆಯನ್ನು ಮಾಡಿದ್ದಾರೆ. It means what?
P Q divided by S R is equal to one by two ಅಂತ ಹೇಳಿದ್ದಾರೆ. ನಾವೇನು ಕಂಡುಹಿಡಬೇಕಾಗ ಓ ಎಸ್, ಓ ಎಸ್ ಅಂದರೆ ಈ ತ್ರಿಭುಜದ ಈ ಬಾಹು, ಓ ಕ್ಯೂ ಈ ತ್ರಿಭುಜದ ಈ ಬಾಹು. It means ನಾ ಫಸ್ಟ್ ಹಿಂಗೆ ಬರೀತೇನೆ ನೋಡ್ರಿ, O Q divided by O S ಅಂತ ಬರೀತೀನಿ, ಯಾಕಂದ್ರೆ ಫಸ್ಟ್ ಈ ತ್ರಿಭುಜವನ್ನು ಕನ್ಸಿಡರ್ ಮಾಡಿದ್ದೀವಿ ನಾವು. ಓಕೆ, ಹಾಗಾದ್ರೆ ಇಲ್ಲಿ ಪಿ ಕ್ಯೂ ಒಂದು ರೇಷೋದಾಗ ಅದ ಅಂದ್ರೆ ಅಂದ್ರೆ ಒನ್ ರಸ್ ಒನ್ ಇದೆ ಅಂದರೆ ಓ ಕ್ಯೂ ಕೂಡ ಒನ್, ಅದನ್ನೇ ತೊಗೋಬೇಕು. ಡಿವೈಡೆಡ್ ಬೈ ಈ ತ್ರಿಭುಜ ಇದಕ್ಕಿಂತ ಎರಡು ಪಟ್ಟಾಗಿದೆ, ಹಾಗಾಗಿ ಓ ಎಸ್ ಟು. ಬಟ್ ಅವ್ರೇನು ಕೇಳಿದಾರೆ, O S ratio O Q ಕೇಳಿದಾರೆ. First O S ಅನ್ನು ಇಂಡಿಕೇಟ್ ಮಾಡಿರಿ ಅಂದಾರೆ. ಹಾಗಾದ್ರೆ ನಮ್ಮ answer is two ratio one. First O S ಅನ್ನು ಕೇಳಿ ಆಮೇಲೆ ಓ ಕ್ಯೂ ಅನ್ನು ಕೇಳಿದ್ದಾರೆ, ಹಾಗಾಗಿ this answer is two ratio one. Okay, ವಿಧ ಇದನ್ನು <clears throat> ತ್ರಿಭುಜಗಳು ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದಾಗಿದೆ. Then last question, sixtieth question. ಒಂದು ಸಿಲಿಂಡರಿನ <coughs> ಒಂದು ಸಿಲಿಂಡರಿನ ವೃತ್ತಾಕಾರದ ಪಾದದ ಪರಿಧಿಯು ಫೋರ್ಟಿ ಫೋರ್ ಸೆಂಟಿಮೀಟರ್ ಆದರೆ ಎತ್ತರವು ಹತ್ತು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ಅಂದರೆ ಪಾರ್ಶ್ವ ಮೇಲ್ಮೈ, ಕರ್ವ್ಡ್ ಸರ್ಫೇಸ್ ಏರಿಯಾವನ್ನು ಫೈಂಡ್ ಔಟ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿ ನಲ್ವತ್ತು ನಲವತ್ನಾಲ್ಕು ಅಂದ್ರೆ ಪಾದದ ಪರಿಧಿದ ಪಾದದ ಪರಿಧಿಯ ಸೂತ್ರವೇನಾಗಿರ್ತದೆ? Two pi R. Two pi R is equal to forty four ಇದರ ಅರ್ಥ. Okay, two as it is two ಇಡ್ತೀನಿ. Pi value is twenty two divided by seven and R is R. ನನಗೆ ತ್ರಿಜ್ಯ ಗೊತ್ತಿಲ್ಲ, ಹಂಗೆ ಇಟ್ಕೋತೀನಿ ಫೋರ್ಟಿ ಫೋರ್. Then ಈ ವ್ಯಾಲ್ಯೂಸ್ಗಳನ್ನ ಈಚೆ ಕಡೆ ಹಾಕಿದಾಗ ಆರ್ ಅಲ್ಲೇ ಇರಲಿ, ಫೋರ್ಟಿ ಫೋರ್ ಇಲ್ಲೇ ಇರಲಿ, ಇಂಟು ಟೂ ಈಚೆ ಕಡೆ ಬಂದ್ರೆ this is one by two and twenty two by seven ಈಚೆ ಕಡೆ ಬಂದ್ರೆ seven divided by twenty two ಆಗಿ ಬರ್ತದೆ. Then twenty two one za twenty two two za forty four, two two get cancellation, then R is equal to what? Seven. ನಾವು ಈಗ ತ್ರಿಜ್ಯವನ್ನು ಫೈಂಡ್ ಔಟ್ ಮಾಡಿದ್ವು. ಈ ತ್ರಿಜ್ಯವನ್ನು ಯೂಸ್ ಮಾಡಿ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರದಾಗ ಹಾಕಬೇಕೀಗ. ಓಕೆ, ಎಸ್, ಹಾಗಾದ್ರೆ ತ್ರಿಜ್ಯ ಏಳು ಸೆಂಟಿಮೀಟರ್ ಬಂತು. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಾಗಿರ್ತದೆ? Two pi R H. Okay, two is two as it is, pi is twenty two by seven and R is seven and H is ten. ಇಲ್ಲಿ ಕೊಟ್ಟಿದ್ದಾರೆ ಎತ್ತರ ಹತ್ತು ಸೆಂಟಿಮೀಟರ್ ಅಂತ. ಸೆವೆನ್ ಸೆವೆನ್ ಗೆಟ್ ಕ್ಯಾನ್ಸಲೇಷನ್, ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು, ನಲ್ವತ್ನಾಲ್ಕು into ten is four hundred and forty centimetre square. This is the final answer. ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಈ ಪ್ರಶ್ನೆಯ ಉತ್ತರ ಆಗಿರ್ತದೆ. ಎಸ್ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದು ಅಂಕದ ಪ್ರಶ್ನೆಗಳನ್ನು ಅಂದರೆ ಹದಿನಾರು ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಈ ವಿಡಿಯೋನ ಇನ್ನೊಂದು ಸ್ವಲ್ಪ ಇನ್ನೊಂದು ಸಲ ನೋಡಿ ನೋಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಸಂಬಂಧಿತ ಹಲವಾರು ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. Okay, yes.